ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ ಕಲಾಜ್ಯೋತಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 5ನೇ ತರಗತಿ ಗಣಿತ ಸುವೇಗ ಚಟುವಟಿಕೆ ಸಹಿತ ಅಭ್ಯಾಸ ಪುಸ್ತಕದಲ್ಲಿನ ವೃತ್ತಗಳು ಮತ್ತು ಅಳತೆ ಎಂಬ ವಿಷಯದ ಚಟುವಟಿಕೆಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ವೃತ್ತಗಳು. ಕೆಳಗಿನ ಜಾಮಿತಿ ಉಪಕರಣಗಳನ್ನು ಉಪಯೋಗಿಸಿ ರಚಿಸುವ ರೇಖಾಕೃತಿಗಳನ್ನು ಹೆಸರಿಸು. ಉಪಕರಣಗಳ ಹೆಸರು ರೇಖಾಕೃತಿ, ಅಳತೆ ಪಟ್ಟಿ, ರೇಖೆ, ಕೋನಮಾಪಕ ಕೋನ, ಕೈವಾರ ವೃತ್ತ, ವಿಭಾಜಕ ರೇಖಾಖಂಡ, ತ್ರಿಭುಜ ಪಟ್ಟಿ ತ್ರಿಭುಜ. ಕೆಳಗಿನ ವೃತ್ತದಲ್ಲಿರುವ ಭಾಗಗಳನ್ನು ಹೆಸರಿಸು. ಇಲ್ಲಿ ಒಂದು ವೃತ್ತ ಕೊಟ್ಟರೆ ಇಲ್ಲಿ ಹಲವಾರು ಭಾಗಗಳನ್ನು ಕೊಟ್ಟರೆ ಆ ಭಾಗಗಳನ್ನು ನಾವು ಹೆಸರಿಸಬೇಕು. ವೃತ್ತ ಕೇಂದ್ರ ಯಾವುದು? ಓ. ಓ ವೃತ್ತ ಕೇಂದ್ರ ಆಗಿರುತ್ತೆ. ವೃತ್ತದ ತ್ರಿಜ್ಯಗಳು OA ಒಂದು ತ್ರಿಜ್ಯ, OB ಒಂದು ತ್ರಿಜ್ಯ, OX ಒಂದು ತ್ರಿಜ್ಯ, ಮೂರು ತ್ರಿಜ್ಯಗಳದವು. ವೃತ್ತದ ಜ PQ, ವೃತ್ತದ ವ್ಯಾಸ AB. PQ ಅನ್ನೋದು ಜ, ಆಮೇಲೆ AB ಅನ್ನೋದು ವ್ಯಾಸ ರೀ. ಇಲ್ಲಿಂದ ಇಲ್ಲಿವರೆಗೂ ಐತಲ್ಲ. ವೃತ್ತ ಕೇಂದ್ರದ ಮೂಲಕ ಹಾಯ್ದು ಹೋಗುವಂತಹ ಒಂದು ರೇಖೆಗೆ ನಾವು ವೃತ್ತದ ವ್ಯಾಸ ಅಂತ ಕರಿತೀವಿ. ನೆಕ್ಸ್ಟ್ ಈ ಚಿತ್ರದೊಳಗೆ ನೋಡ್ರಿ, ವೃತ್ತದ ಕೇಂದ್ರ ಓ ಆಗೈತಿ. ವೃತ್ತದ ತ್ರಿಜ್ಯಗಳು OP ಒಂದು ತ್ರಿಜ್ಯ, OQ ಒಂದು ತ್ರಿಜ್ಯ, OR ಒಂದು ತ್ರಿಜ್ಯ, ಮೂರು ತ್ರಿಜ್ಯ ಅದಾವು. ವೃತ್ತದ ಜ ಯಾವ್ದ್ರಿ? QR ವೃತ್ತದ ಜ. ವೃತ್ತದ ವ್ಯಾಸ ಎಲ್ಲೈತ್ರಿ? PR. PR ವೃತ್ತದ ವ್ಯಾಸ. ನೆಕ್ಸ್ಟ್ ಇದೇ ಥರ ಮುಂದಿನ ಚಿತ್ರದನ್ನು ಅದಾವ ನೋಡ್ರಿ. ಕೆಳಗಿನ ವೃತ್ತಗಳ ತ್ರಿಜ್ಯಗಳನ್ನು ಅಳೆದು ಅಳತೆ ಬರೆ. ಇಲ್ಲಿ ಐತಲ್ರಿ, ಇದನ್ನ ಅಳತೆ ಮಾಡ್ಬೇಕು, ಅಳತೆ ಮಾಡಿ ಬರಿಬೇಕು. ಇಲ್ಲಿ OD ಒಂದು ತ್ರಿಜ್ಯ 1.2 ಸೆಂಟಿಮೀಟರ್, OP ಒಂದು ತ್ರಿಜ್ಯ 1.8 ಸೆಂಟಿಮೀಟರ್, OC ಒಂದು ತ್ರಿಜ್ಯ 2 ಸೆಂಟಿಮೀಟರ್, 2 ಸೆಂಟಿಮೀಟರ್. ಕೆಳಗಿನ ಅಳತೆಯ ತ್ರಿಜ್ಯವುಳ್ಳ ವೃತ್ತಗಳನ್ನು ರಚಿಸು. ಮೊದಲನೇದು 3 ಸೆಂಟಿಮೀಟರ್ನ ವೃತ್ತ, ಎರಡನೇದು 4 ಸೆಂಟಿಮೀಟರ್ನ ವೃತ್ತ, ಮೂರನೇದು 4.5 ಸೆಂಟಿಮೀಟರ್ನ ವೃತ್ತ, ನಾಲ್ಕನೇದು 3.5 ಸೆಂಟಿಮೀಟರ್ನ ವೃತ್ತ. ಕೆಳಗಿನ ವೃತ್ತಗಳ ತ್ರಿಜ್ಯಗಳ ಅಳತೆಯನ್ನು ಅಳತೆ ಪಟ್ಟಿಯಿಂದ ಅಳೆದು ಬರೆ. ಇವನ್ನ ಅಳತೆ ಮಾಡಿ ಬರಿಬೇಕ್ರಿ ತ್ರಿಜ್ಯನ. OA ತ್ರಿಜ್ಯ ಎಷ್ಟೈತ್ರಿ? 2 ಸೆಂಟಿಮೀಟರ್ ಐತಿ. OB ತ್ರಿಜ್ಯ 2.2 ಸೆಂಟಿಮೀಟರ್ ಐತಿ. OC ತ್ರಿಜ್ಯ 2.6 ಸೆಂಟಿಮೀಟರ್ ಐತಿ. ಸರಿಯಾದ ಹೇಳಿಕೆಯನ್ನು ಈ ಚಿಹ್ನೆಯಿಂದಲೂ ತಪ್ಪು ಹೇಳಿಕೆಯನ್ನು ಇಂಟು ಚಿಹ್ನೆಯಿಂದ ಗುರುತಿಸಿ ತಪ್ಪಿರುವ ಹೇಳಿಕೆಯನ್ನು ಸರಿ ಮಾಡಿ ಬರೆ. ನಿನ್ನ ಸುತ್ತಮುತ್ತ ಕಂಡುಬರುವ ವೃತ್ತಾಕಾರದ 12 ವಸ್ತುಗಳನ್ನು ಪಟ್ಟಿ ಮಾಡು. ಪ್ಲೇಟ್ ವೃತ್ತಾಕಾರದಾಗಿರುತ್ತ, ಬಳೆ ನಾವು ಹಾಕೋತಕ್ಕಂಥ ಬಳೆ ಆಗಿರ್ಬೋದು, ಕನ್ನಡಿ, ಲೋಟ, ಕುಂಕುಮ, ಚಪಾತಿ, ಫ್ಯಾನ್, ಗಡಿಯಾರ, ಪೂರಿ, ಮೇಜು, ವಾಚ್, ರೊಟ್ಟಿ, ಇನ್ನೂ ಹಲವಾರು ವಸ್ತುಗಳನ್ನು ನೀವು ಪಟ್ಟಿ ಮಾಡ್ಬೋದು ರೀ. ನಿಮ್ಮ ಸುತ್ತಮುತ್ತ ಯಾವ ವೃತ್ತಾಕಾರದಾಗ ಅದಾವನ್ನೆಲ್ಲ ಬರೀರಿ. ಕಿರು ಪರೀಕ್ಷೆ. ಜ್ಯಾಮಿತಿ ಉಪಕರಣ ಪೆಟ್ಟಿಗೆಯೊಳಗಿನ ಉಪಕರಣಗಳ ಹೆಸರು ಬರೆ. ಅಳತೆ ಪಟ್ಟಿ, ಕೋನಮಾಪಕ, ತ್ರಿಜ್ಯ, ವಿಭಾಜಕ, ಮೂಲೆ ಪಟ್ಟಿಗಳು. ಇದನ್ನು ಈ ಆಕೃತಿಯಲ್ಲಿನ ಭಾಗಗಳನ್ನು ಹೆಸರಿಸು. ಇಲ್ಲೊಂದು ಆಕೃತಿ ಕೊಟ್ಟರೆ ಇಲ್ಲಿ ಇದನ್ನ ಹೆಸರು ಬರಿಬೇಕ್ರಿ. ಓ ವೃತ್ತ ಕೇಂದ್ರ ಆಗಿರುತ್ತಾ, ನೆಕ್ಸ್ಟ್ ON ತ್ರಿಜ್ಯ ಆಗಿರುತ್ತಾ, ನೆಕ್ಸ್ಟ್ PH ವ್ಯಾಸ, SK ಅನ್ನೋದು ಜ ಆಗಿರುತ್ತೆ. ನಿಮ್ಮ ಮನೆಯಲ್ಲಿರುವ 6 ವೃತ್ತಾಕಾರದ ವಸ್ತುಗಳನ್ನು ಪಟ್ಟಿ ಮಾಡು. ಮೇಜು, ಗಡಿಯಾರ, ಬಳೆ, ಚಪಾತಿ, ಪ್ಲೇಟು, ಪೂರಿ, ರೊಟ್ಟಿ, ಹಲವಾರು ವಸ್ತುಗಳಿರ್ತಾವೆ. ಇವನ್ನ ಬರಿಬೇಕಂತೇನಿಲ್ಲ, ನೀವು ಬೇರೆ ವಸ್ತುಗಳನ್ನು ಬರಿಬಹುದು. ಈ ಕೆಳಗಿನ ತ್ರಿಜ್ಯದ ಅಳತೆ ಇರುವ ವೃತ್ತಗಳನ್ನು ರಚಿಸು. 3 ಸೆಂಟಿಮೀಟರ್ನ ವೃತ್ತ ರಚಿಸಬೇಕು, 3.5 ಸೆಂಟಿಮೀಟರ್ನ ವೃತ್ತವನ್ನು ರಚಿಸಬೇಕು. ಉದ್ದ. ಖಾಲಿ ಬಿಟ್ಟ ಸ್ಥಳಗಳನ್ನು ಸರಿಯಾದ ಉತ್ತರಗಳಿಂದ ಭರ್ತಿ ಮಾಡು. ಉದ್ದವನ್ನು ನಿಖರವಾಗಿ ಅಳೆಯಲು ಇರುವ ಆದರ್ಶಮಾನ ಸೆಂಟಿಮೀಟರ್. ಬೆಂಗಳೂರು ಮತ್ತು ಮೈಸೂರು ನಡುವಿನ ದೂರ ಅಳೆಯಲು ಕಿಲೋಮೀಟರ್ ಮಾನ ಬಳಸುತ್ತೇವೆ. ಗಣಿತ ಪಠ್ಯಪುಸ್ತಕದ ಉದ್ದವನ್ನು ಅಳೆಯಲು ಇರುವ ಔಪಚಾರಿಕ ಮಾನ ಸೆಂಟಿಮೀಟರ್. ಉದ್ದ ಅಳೆಯಲು ಇರುವ ಅನೌಪಚಾರಿಕ ಮಾನಗಳು ಮಾರು, ಅಂಗುಲ, ಅಡಿ. ಎ ಪಟ್ಟಿಯಲ್ಲಿರುವ ಅಳತೆಗಳಿಗೆ ಸರಿಹೊಂದುವ ಬಿ ಪಟ್ಟಿಯ ಅಳತೆಗಳನ್ನು ಹೊಂದಿಸಿ ಬರೆ. 1 ಸೆಂಟಿಮೀಟರ್ ಅಂದರೆ 10 ಮಿಲಿಮೀಟರ್, 1 ಕಿಲೋಮೀಟರ್ ಅಂದ್ರೆ 1000 ಮೀಟರ್, 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್, 9 ಸೆಂಟಿಮೀಟರ್ ಅಂದ್ರೆ 90 ಮಿಲಿಮೀಟರ್, 9 ಮೀಟರ್ ಅಂದ್ರೆ 900 ಸೆಂಟಿಮೀಟರ್, 9 ಕಿಲೋಮೀಟರ್ ಅಂದ್ರೆ 9000 ಮೀಟರ್. ಅವನ್ನ ಇಲ್ಲಿ ಬರ್ದೀವಲ್ಲ, ಈ ಥರ ಬರಿಬೇಕು ನೀವು. ನೆಕ್ಸ್ಟು ಮಾದರಿಯಂತೆ ಈ ಕೆಳಕಂಡ ಸೆಂಟಿಮೀಟರ್ ಅಳತೆಗಳನ್ನು ಮಿಲಿಮೀಟರ್ ಅಳತೆಗಳಿಗೆ ಪರಿವರ್ತಿಸಿ. ಸೆಂಟಿಮೀಟರ್ನಾಗಿರೋದನ್ನ ಮಿಲಿಮೀಟರ್ನಾಗ ಪರಿವರ್ತಿಸಿ ಬರಿಬೇಕು. ಇಲ್ಲಿ ಬರ್ದೈತಲ್ಲ, ಇದನ್ನ ನೋಡಿ ಬರ್ಕೋರಿ. ಈ ಕೆಳಕಂಡ ಮೀಟರ್ ಅಳತೆಗಳನ್ನು ಸೆಂಟಿಮೀಟರ್ ಅಳತೆಗೆ ಪರಿವರ್ತಿಸು. ಈ ಕೆಳಕಂಡ ಕಿಲೋಮೀಟರ್ ಅಳತೆಗಳನ್ನು ಮೀಟರ್ ಅಳತೆಗೆ ಪರಿವರ್ತಿಸು.
ಈ ಕೆಳಕಂಡ ಮಿಲಿಮೀಟರ್ ಅಳತೆಗಳನ್ನು ಸೆಂಟಿಮೀಟರ್ ಅಳತೆಗಳಿಗೆ ಪರಿವರ್ತಿಸು. ಈ ಕೆಳಕಂಡ ಮೀಟರ್ ಅಳತೆಗಳನ್ನು ಕಿಲೋಮೀಟರ್ ಅಳತೆಗಳಿಗೆ ಪರಿವರ್ತಿಸು. ಈ ಕೆಳಕಂಡ ಅಳತೆಗಳನ್ನು ಕೂಡಿಸು. ಇವುಗಳನ್ನು ಕಳೆಯಲೆಕ್ಕರಿ, ಕಳಿಬೇಕು, ಅವನ್ನ ಮೈನಸ್ ಮಾಡಬೇಕು. ಈ ಸಮಸ್ಯೆಗಳನ್ನು ಬಿಡಿಸು. 16 ಸೆಂಟಿಮೀಟರ್ ಉದ್ದದ ದಾರವನ್ನು 4 ಸೆಂಟಿಮೀಟರ್ ಉದ್ದದ ಎಷ್ಟು ತುಂಡುಗಳಾಗಿ ಮಾಡಬಹುದು? 16 ಸೆಂಟಿಮೀಟರ್ ಬಾಗ್ಲೆ 4 ಸೆಂಟಿಮೀಟರ್ ಬರ್ಕೋಬೇಕ್ರಿ. 4 1 4, 4 4 16, 4 ಸೆಂಟಿಮೀಟರ್ನ 4 ತುಂಡುಗಳನ್ನು ರಚಿಸಬಹುದು. ಒಂದು ಸ್ಕರ್ಟ್ ಹೊಲಿಯಲು 3 ಸೆಂಟಿಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ 10 ಸ್ಕರ್ಟ್ ಹೊಲಿಯಲು ಬೇಕಾಗುವ ಬಟ್ಟೆ ಎಷ್ಟು? ಒಂದು ಸ್ಕರ್ಟ್ ಹೊಲಿಯಲು 3 ಮೀಟರ್ ಬೇಕು. 10 ಸ್ಕರ್ಟ್ ಹೊಲಿಯಲು ಎಷ್ಟು ಬೇಕಪ್ಪ ಅಂದ್ರೆ 3 × 10 ಮಾಡ್ಬೇಕ್ರಿ. 3 ಹತ್ತಲೆ 30 ಮೀಟರ್ ಬಟ್ಟೆ ಬೇಕು. 4 ಜನ ಕೂಲಿಯವರು ಒಂದು ದಿನಕ್ಕೆ 6.5 ಕಿಲೋಮೀಟರ್ ರಸ್ತೆಯನ್ನು ಸ್ವಚ್ಛ ಮಾಡಿದರೆ 5 ದಿನಗಳಲ್ಲಿ ಅವರು ಸ್ವಚ್ಛ ಮಾಡಿದ ರಸ್ತೆಯ ಉದ್ದವೆಷ್ಟು? ಒಂದು ದಿನಕ್ಕೆ 6.5 ಕಿಲೋಮೀಟರ್ ಸ್ವಚ್ಛಗೊಳಿಸಿದ್ರೆ 5 ದಿನಕ್ಕೆ ಎಷ್ಟಪ್ಪ ಅಂದ್ರೆ 6.5 × 5 ಮಾಡ್ಬೇಕ್ರಿ. 32.5 ಕಿಲೋಮೀಟರ್ನ ಅವರು ಸ್ವಚ್ಛ ಮಾಡ್ತಾರೆ. ಬಿಟ್ಟ ಸ್ಥಳ ತುಂಬು. ಅಳತೆ ಮಾಡಿ ಬರೆ. ಇದನ್ನ ಅಳತೆ ಮಾಡಿ ಬರಿಬೇಕಂತ್ರಿ. ನಿಮ್ಮ ಗಣಿತ ಪುಸ್ತಕದ ಉದ್ದ, ನಿನ್ನ ತರಗತಿಯ ಕಪ್ಪು ಹಲಗೆಯ ಉದ್ದ, ನಿಮ್ಮ ಶಾಲಾ ಕೊಠಡಿಯ ಅಗಲ, ನಿನ್ನ ಬೆಂಚಿನ ಉದ್ದ. ನೀವು ಅಳತೆ ಮಾಡಿ ಬೇರೆ ಅಳತೆ ಇದ್ರೆ ಅದನ್ನು ಬರೀರಿ. ಕಿರು ಪರೀಕ್ಷೆ. ಕೆಳಗಿನ ಲೆಕ್ಕಗಳನ್ನು ಬಿಡಿಸು. 674 ಸೆಂಟಿಮೀಟರನ್ನು ಮೀಟರ್ಗೆ ಪರಿವರ್ತಿಸಬೇಕಂತ್ರಿ. 2537 ಮೀಟರನ್ನು ಕಿಲೋಮೀಟರ್ಗೆ ಪರಿವರ್ತಿಸು. 1695 ಮೀಟರನ್ನು ಮಿಲಿಮೀಟರ್ಗೆ ಪರಿವರ್ತಿಸು. ಒಂದು ಖಾಲಿ ನಿವೇಶನದ ಉದ್ದ 25 ಮೀಟರ್ ಇದೆ. ಈ ಉದ್ದವನ್ನು ಸೆಂಟಿಮೀಟರ್ಗೆ ಪರಿವರ್ತಿಸು. ಇವುಗಳ ಮೊತ್ತ ಕಂಡುಹಿಡಿ. ಮೊತ್ತ ಕಂಡುಹಿಡಿಬೇಕಂದ್ರೆ ಕೂಡಿಸ್ಬೇಕ್ರಿ.
ಇವುಗಳ ವ್ಯತ್ಯಾಸ ಕಂಡುಹಿಡಿ. ವ್ಯತ್ಯಾಸ ಅಂದ್ರೆ ಕಳಿಬೇಕಾಗತ್ತೆ ರೀ. ಒಂದು ಶರ್ಟ್ ಹೊಲಿಯಲು 1 ಮೀಟರ್ 75 ಸೆಂಟಿಮೀಟರ್ ಬಟ್ಟೆ ಬೇಕು. ಅದೇ ಅಳತೆಯ 6 ಶರ್ಟ್ ಹೊಲಿಯಲು ಎಷ್ಟು ಬಟ್ಟೆ ಬೇಕು? ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಧನ್ಯವಾದಗಳು.